2024-25ನೇ ಸಾಲಿನ ದ್ವಿತೀಯ ಪಿಯುಸಿ ಫಲಿತಾಂಶ ಪ್ರಕಟವಾಗಿದೆ. 93.90% ಫಲಿತಾಂಶ ಪಡೆದು ಉಡುಪಿ ಜಿಲ್ಲೆ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದುಕೊಂಡ್ರೆ, ದಕ್ಷಿಣ ಕನ್ನಡ ಜಿಲ್ಲೆ 93.57% ಫಲಿತಾಂಶದ ಮೂಲಕ ಎರಡನೇ ಸ್ಥಾನ ಪಡೆದಿದೆ. ಯಾದಗಿರಿ ಜಿಲ್ಲೆ 48.45% ಫಲಿತಾಂಶದ ಮೂಲಕ ರಾಜ್ಯಕ್ಕೆ ಕೊನೆಯ ಸ್ಥಾನ ಪಡೆದುಕೊಂಡಿದೆ. ಟಾಪ್ 10 ಸ್ಥಾನಗಳಲ್ಲಿ ಉಡುಪಿ ಮೊದಲನೇದಾದರೆ ದಕ್ಷಿಣ ಕನ್ನಡ 2, ಬೆಂಗಳೂರು ದಕ್ಷಿಣ ಮೂರನೇ ಸ್ಥಾನ, ಕೊಡಗು ನಾಲ್ಕನೇ ಸ್ಥಾನ, ಬೆಂಗಳೂರು ಉತ್ತರ ಐದನೇ ಸ್ಥಾನ, ಉತ್ತರ ಕನ್ನಡ ಆರನೇ ಸ್ಥಾನ, ಶಿವಮೊಗ್ಗ 7, ಬೆಂಗಳೂರು ಗ್ರಾಮಾಂತರ 8, ಚಿಕ್ಕಮಗಳೂರು 9, ಹಾಸನ 10 ಕ್ರಮವಾಗಿ ಮೊದಲ 10 ಸ್ಥಾನಗಳನ್ನು ಪಡೆದುಕೊಂಡಿವೆ. ಇನ್ನು ಕಲಾ ವಿಭಾಗದಲ್ಲಿ ರಾಜ್ಯಾದ್ಯಂತ 53.29% ಫಲಿತಾಂಶ ಬಂದಿದ್ದರೆ, ವಾಣಿಜ್ಯ ವಿಭಾಗದಲ್ಲಿ 76.07% ಫಲಿತಾಂಶ ಬಂದಿದೆ. ವಿಜ್ಞಾನ ವಿಭಾಗದಲ್ಲಿ 82.54% ವಿದ್ಯಾರ್ಥಿಗಳು ತೇರ್ಗಡೆಯಾಗಿದ್ದಾರೆ.
ಫ್ಯಾಕಲ್ಟಿಯಲ್ಲಿ ಅಲ್ಲ ನ್ಯೂನತೆ. ಆಮೇಲೆ ಇನ್ನೊಂದಮ್ಮ, ಈಗ ಯಾವುದೇ ದೊಡ್ಡ ಶಾಲೆಗಳು ನಾನು ಕಂಪೇರ್ ಮಾಡೋಕ್ಕೆ ಹೋಗಲ್ಲ. ನನ್ನ ಡ್ಯೂಟಿ ಏನು, ಎಜುಕೇಷನ್, ಫ್ರೀ ಎಜುಕೇಷನ್ ಕೊಡಬೇಕು ಅಂತ ನಮ್ಮದು ಡ್ಯೂಟಿ ಇದೆ, ನಾವು ಮಾಡ್ತೀವಿ. ಯಾರು ಬರ್ತಾರೆ ಕಾಲೇಜಿಗೆ, ಎಲ್ಲಿಂದ ಅವ್ರನ್ನ ಎಲ್ಲಿಗೆ ತರಬೇಕು, ಅವ್ರ ಮನೆ ಕೆಲಸ ಮಾಡಿ ಎಲ್ಲ ಇರುತ್ತೆ. ನಾನು I can go in for more details in an one to one. ಬೇಕಾದ್ರೆ ಡಿಸ್ಕಷನ್ಸಿಗೆ ಹೋದಾಗ ಯಾವ ಯಾವ ಸೆಕ್ಟರ್ ಇರ್ತಾರೆ, ಮನೇಲಿ ಕೆಲಸ ಮಾಡಿ ಬೇರೆ ಬೇರೆ ಕೆಲಸನೂ ಮಾಡ್ತಾರೆ, ವಾರದಲ್ಲಿ 3 ದಿವಸ ಹೋಗಿ 3 ದಿವಸ ಕೂಲಿ ಕೆಲಸ ಮಾಡಿ, ಇದೆಲ್ಲ ಇದಾವೆ. ನಾನು ಅದನ್ನ ಹೇಳ್ಬಾರ್ದು, ನಾನು ಅದನ್ನ ಇಲ್ಲಿ ಮಾಡೋಕ್ಕೆ ಹೋಗಲ್ಲ. Let us have a talk. So ಸರ್ಕಾರಿ ಶಾಲೆಗೆ ಬರೋರು ಈಗ ಎಲ್ಲ, ಈಗ ನಂದು ಅನುದಾನಿತ ಶಾಲೆ ಇದೆ, ನಾವೆಲ್ಲ ಹಳ್ಳಿ ಕಡೆಯಲ್ಲಿ, ಅಲ್ಲೂ ಪರ್ಸೆಂಟೇಜ್ ತುಂಬ ವೇರಿಯೇಷನ್. ಅದೇ ನನ್ನ ಊರಲ್ಲೇ ಸೊರಬದಲ್ಲೇ ಪ್ರೈವೇಟ್ ಶಾಲೆ ಇದೆ, ಅವ್ರು ತಗೊಳ್ಳೋದೇ ಎಲ್ಲ 80%, 85% ಮೇಲೆ. ಸೊ ಅವ್ರಿಗೆ ಈಸಿ ಆಗುತ್ತೆ ನನಗೆ ಪಾಠ ಹೇಳ್ಕೊಡೋದಕ್ಕೆ. ಇಲ್ಲಿ ಬೆಸ್ಟ್ ಟೀಚರ್ಸ್ ಕಾಲೇಜಲ್ಲಿ ಇದ್ರೂ ಕೂಡ ತಳಗಡೆಯಿಂದ ಬರ್ತಕ್ಕಂಥ ಮಕ್ಕಳು, ಅದಕ್ಕೆ ನಾನು ಹೇಳಿದ್ನಲ್ಲ, ಬೇಸು ನಮ್ದು ಹೆಂಗಿದೆ ಅಂದರೆ ಪ್ರೈಮರಿಯಲ್ಲಿ ಇಂಪ್ರೂವ್ ಮಾಡಬೇಕು, then send them to middle school, then high school, then to PUC and then ಇದು. ಸೊ ನಾವು ಕರೆಕ್ಷನ್ ಎಲ್ಲ ಕಡೆನೂ ಮಾಡಬೇಕು, ಬೇಸಲ್ಲೇ ಸ್ವಲ್ಪ ಕಲಿಕೆ ಇಲ್ಲ. ಅದಕ್ಕೆ ನಾವು ದಯವಿಟ್ಟು ನನ್ನ ಬಜೆಟಲ್ಲಿ ನೋಡಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಮನವಿ ಮಾಡಿದ್ದು, ಸರ್ ಒಂದು ಕಡೆಗೆ ನೀವು ಸ್ಟ್ರಿಕ್ಟು ಅಂತ ಹೇಳ್ತೀರಾ, ನಾವು ಸ್ಟ್ರಿಕ್ಟ್ ಮಾಡಬೇಕಂತ ಇದ್ದು ನಮಗೆ ಕಲಿಕೆಗೆ ಹೆಲ್ಪ್ ಮಾಡಿ ಅಂದಾಗ ಈ ಪ್ರೋಗ್ರಾಮ್ಗಳನ್ನು ಕೊಟ್ಟಿದ್ದಾರೆ. ಈ ಸತಿ ಓದು ಕರ್ನಾಟಕ, ಗಣಿತ ಗಣಕ, ಅದನ್ನ ಸ್ಯಾಂಪಲಿಂದ we are going state wise. ಕೆಲವು ಪೈಲಟ್ ಪ್ರಾಜೆಕ್ಟ್ ಮಾಡಿದ್ವಿ, ಸಕ್ಸಸ್ ಬಂದಿದೆ. ನಿನ್ನೆ ಒಂದು ಮಗು ನನಗೆ ಬಂದ್ಬಿಟ್ಟು ಅದ್ರ ಬಗ್ಗೆ ಮಾತಾಡ್ತು, ಫೋನ್ ಕರೆಯಲ್ಲಿ ಗಣಿತ ಗಣಕ ಯಾವ ರೀತಿ ಇಂಪ್ರೂವ್ ಮಾಡ್ತಾರೆ, ಕರೆಂಟ್ ಫ್ರೀ ಕರೆಂಟಿಂದ ಹೆಂಗೆ ಇಂಪ್ರೂವ್ ಆಗ್ತಾರೆ. ನಾನು every public speech or school I visit, ನಿನ್ನೆ ಒಂದು ಶ್ರಮದಾನ ಮಾಡಿದೆ, ಒಂದು ಕಾಂಪೌಂಡಿಗೆ ದುಡ್ಡು ಕೊಡಲ್ಲ, ಬಜೆಟಲ್ಲಿ ಇಲ್ಲ, ಅದನ್ನ NREGL ಮಾಡಬೇಕು. ಅದು NREGL ಮಾಡಬೇಕು ಅಂತ ಹೇಳಿದಾಗ ನಾನೇ ಹೋಗಿ ಕೂಲಿ ಕೆಲಸ ಮಾಡಿ ಡಿ ಸುಧಾಕರ್ ಅವರು ಕೂಡ ಸುಮ್ಮನೆ ಇದು ಮಾಡಿ ಕಾಂಪೌಂಡ್ ಮುಗಿಸ್ಬಿಟ್ಟೆ ಅಂತ ಹೇಳಲ್ಲ. ಈಗ ನಾವೇ ಉದಾಹರಣೆ ಆಗ್ಬೇಕು, ನಾನೇ ಶ್ರಮದಾನ ಮಾಡಿ ಒಂದು ಕಾಂಪೌಂಡ್ ಕಟ್ಟಿ ಇನ್ನು ಬೇರೆ ಕಡೆಗೆ ಈಗಾಗಲೇ ಫೋನ್ ಮಾಡಿ ಸರ್ ನಮ್ಮ ತಾಲೂಕಿಗೂ ಬನ್ನಿ ಅಂತ ಕೆಲವರು MLA ಶಾಸಕರು ಮತ್ತೆ ಮಿನಿಸ್ಟರ್ಸ್ ಕೂಡ ಹೇಳಿದ್ರು, ವಿರೋಧ ಪಕ್ಷದ ಶಾಸಕರು ನಾನೇ ಬರ್ತೀನಿ ಅಂದ. ಈಗ ನನ್ನ ಸ್ಕೂಲ್ ಪ್ರಾಪರ್ಟಿ ನಾನೇ ಇಂಪ್ರೂವ್ ಮಾಡ್ಬೇಕು ತಾನೆ, ಏನು ಹೋಗಿ ಒಂದ್ ದಿವಸ ಕೆಲಸ ಮಾಡಿ ನಾನು ಉದಾಹರಣೆ ಆಗೋದಾದ್ರೆ ಅದು ಒಳ್ಳೆ ಸಂದೇಶ ಹೋಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಆಮೇಲೆ ನನಗೆ ಆ ಥರ ಆಕ್ಟಿವಿಟಿ ಇಷ್ಟ, ನಾವೇ ಹೋಗಿ ಕೆಲಸ ಮಾಡೋದು ಇದು. ಬಟ್ ಪಾಠ ಹೇಳ್ಕೊಡಕ್ಕಾಗಲ್ಲ, ಯಾಕೆಂದ್ರೆ ಅದು ಟೀಚರ್ಸೇ ಬೇಕಾಗ್ತದೆ.
ಹ್ಮ್.
ಹಾ, ಅದು ಆ ಪ್ಯಾರಾಮೀಟರ್ಸ್ ಬಗ್ಗೆ ನಾನು ಅದು ಸೇಮ್ ಇರುತ್ತಮ್ಮ, ಅದೆಲ್ಲ ಇದೆ. ಅದು ಸೊ ಅಲ್ಲ ಅಲ್ಲ ಅಲ್ಲ, ಅದು ಇವಾಗಿಂದಲ್ಲ, ಅದು 2013.
ಇದು 3,500, 3,000 ಇದು.
ಅದು ಯೂಶಲಿ ಕೊಡಲ್ಲ, ಬೇಕು ಅಂದ್ರೆ ಬೇಕಾ ಬೇಕಾದ್ರೆ ಅದಿದ್ಯಾ?
ಇದೆ.
ಹಾ, ಪ್ರಾಕ್ಟೀಸ್ ಇದೆಯಾ?
Last how many students got?
ಹಾ, ಬೇಕಾದ್ರೆ can you put ಅದು ಒಂದು 8,000 ಜನ, ಅಬೌಟ್ 8,000 ಅಂಡ್ ಈ ಮಾರ್ಜಿನಲ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನೇನು ಅಂತೇಳಿ ಈಗಾಗಲೇ ನಾನು ಹೇಳ್ಬಿಟ್ಟೆ.
Yeah, 8,000. 8,293.
ಈಗ ನೆಕ್ಸ್ಟ್ ಸ್ಕೂಲ್ ಕಾಲೇಜ್ ಶುರು ಆಗೋಷ್ಟಿಗೆ we have to be ready before only. ಎಕ್ಸಾಮಿಗೆ course second exam third exam ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಅದು ಅವಕಾಶಗಳು ಮಾತ್ರ. ಫಸ್ಟ್ ಒನ್ನಿಗೆ ಯಾವ ರೀತಿ ನಾವು ಮುಂದೆ ತರಬೇಕು ಅಂತೇಳಿ ನಾನು ಇಲಾಖೆಗೆ ನನ್ನ ಮನವಿಯನ್ನು ಕೂಡ ನಾನು ಮಾಡ್ತಾ ಇದ್ದೀನಿ.
ಸರ್, ಅದೇ ಸೆಕೆಂಡ್ ಎಕ್ಸಾಮಿಗೆ ಶುಲ್ಕ ಇಲ್ಲ ಅಂತ ಹೇಳಿದ್ರಿ.
ಹಾಂ,
ಬಟ್ ಇಲ್ಲಿ ದಂಡ ರಹಿತ ದಿನಾಂಕ, ದಂಡ ಸಹಿತ ದಿನಾಂಕ ಅಂತ ಹೇಳಿ.
See, it's the prerogative of the Honorable Minister to announce. ನಾವು ಈಗ ಅನೌನ್ಸ್ ಮಾಡಿದ್ವಿ.
ನಾನು ಇವಾಗ ನಿಮಗೆ ಪ್ರೆಸ್ ಮೀಟಲ್ಲಿ ಅದನ್ನು ಈಗ ಡಿಸೈಡ್
ಇದನ್ನು ರಿವೈಸ್ ಮಾಡಿ ಇವಾಗ ಪಬ್ಲಿಷ್.
ಇದನ್ನು ರಿವೈಸ್ ಮಾಡಿ ನಾವು will show web portal ಮಾಡ್ತೀವಿ.
ಅಲ್ಲ, ಅದೊಂದು ಮಾಡಿದ್ರು. ನಾನು ಈಗ ನಾನು ಜೆರಾಕ್ಸ್ ಮಾಡೋದಕ್ಕಲ್ಲ, I said no. ಮಕ್ಕಳಿಗೆ ನಾವು ಸ್ಟ್ರಿಕ್ಟ್ ಮಾಡಿಬಿಟ್ಟು ಕಲಿಕೆಯಲ್ಲಿ ನಮ್ಮಿಂದ ತೊಂದರೆ ಆಗಿರೋದ್ರಿಂದ ಅವ್ರಿಗೆ ಅವಕಾಶಗಳ ಕೊರತೆಯನ್ನು ನೀಗಿಸಿದ್ದೀವಿ ನಾವೀಗ. ಅವಕಾಶಗಳು ಕೊಡೋದ್ರಿಂದ ಒಂದು ಕಡೆಗೆ ಟೀಚಿಂಗ್ ನೋಡ್ಕೊಳ್ಳಿ, ಮತ್ತು ಆರ್ಥಿಕ ಹೊರೆ ಯಾಕೆ ಹಾಕ್ತೀರಾ? ಎಷ್ಟೇ ದುಡ್ಡು ಖರ್ಚಾದ್ರೂ ನಮ್ಮ ಇಲಾಖೆಯಿಂದ ನಾವು ಮಾಡೋಣ. ನಾನು ಸರ್ಕಾರದಿಂದ ನಾನು ಅದೇ ಹೇಳಿದ್ನಲ್ಲ, ಮೊನ್ನೆ ಮುಖ್ಯಮಂತ್ರಿಗಳು ಏನಂದರು, ಅವಕಾಶಗಳು ಕೊಡಿ ಅವರಿಗೆ, ನಾವು ಸರ್ಕಾರ ನಾವು ಏನೇ ಖರ್ಚಿದ್ರು ನಾವು ನೋಡ್ಕೊಳ್ಳೋಣ ಅಂತ. ಇದಕ್ಕೆಲ್ಲ ನನಗೇನು ಅನಿಸುತ್ತೆ, ಇದನ್ನೆಲ್ಲ ನೋಡಿದಾಗ ಅನಾಲಿಸಿಸ್, ಈಗ ನೀವು ತಾವು ಕೇಳಿದ್ರಿ ನಮ್ಮ ಸ್ನೇಹಿತರು, ನಿಮಗೆ ತೃಪ್ತಿ ಇದೆಯಾ ಅಂತ.
ಹಾಂ ಸರ್. ಹೌದು
ಇಂಪ್ರೂವ್ ಮಾಡೋದಕ್ಕೆ 100% ಅವಕಾಶ ಇದೆ. ತೃಪ್ತಿ
ಸರ್, ಯೂಶಲಿ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗಬೇಕು.
ಅಲ್ಲ, ಯಾಕೆ ಕಮ್ಮಿ ಆಗ್ತು, ಅದು ಫೇರ್ ಇನಫ್ ತಾನೆ.
ಇದು
That is not a reason, that is not a reason. But ನಾವು ಇನಿಷಿಯೇಟ್ ತಗೊಳ್ಳೋದಕ್ಕೆ ನನ್ನ ಕಣ್ಮುಂದೆ ನಂದು ಏನು ತಪ್ಪಾಗಿದೆ ಅಂತ ಹೇಳಿ ಕಾಣಿಸ್ಕೊಳ್ಳಿಲ್ಲ ಅಂದರೆ ಹಿಂದಿನವ್ರಿಗೆ ನಾನು ಬ್ಲೇಮ್ ಮಾಡ್ಕೊಂಡು ಕೂತ್ಕೊಳ್ಳ ಆಯಿತು, 2 ವರ್ಷ ಆಯ್ತು ನಾವು ಬಂದು, ಇನ್ನು ಬ್ಲೇಮ್ ಮಾಡ್ತಾ ಕೂತ್ಕೊಳ್ಳ ನಾನು. ಅದಕ್ಕೆ ನಾವೇನು ಮುಂದೆ ಮಾಡಬೇಕು ಅನ್ನೋದೇ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದು. ಅದಕ್ಕೆ ಅವ್ರು ಹೇಳಿದರು, ನೋ, ನೀವು ಯಾವುದೇ ಕಾರಣಕ್ಕೂ ಏನು ಪ್ರಾಕ್ಟಿಕಲಿ ನಿಮ್ಗೆ ಏನು ಕಾಣಿಸುತ್ತೆ ಅದನ್ನು ಇಂಪ್ರೂವ್ ಮಾಡ್ಕೊಳ್ಳಿ, don't try to help them out in examinations ಅಂತ. I think it is fair enough.
ನನ್ನ ಅನಿಸಿಕೆ. ಬಟ್ ಒಂದು ದಯವಿಟ್ಟು ನಾನು ತಮ್ಮಲ್ಲಿ ಮನವಿ ಮಾಡ್ತೀನಿ, ನೀವೆಲ್ಲ ಸ್ವಲ್ಪ ನನಗೆ ಹೆಲ್ಪ್ ಮಾಡಬೇಕು. ಮಕ್ಕಳಿಗೆ ಇನ್ನೂ ಎಕ್ಸಾಮಿನೇಷನ್ ಪ್ರೋಸೆಸ್ ಆಗಿಲ್ಲ. I am using this word very technically. ಇನ್ನೂ 2-3 ಅವಕಾಶ ಇದೆ. ಈಗ ನೀವು ಒಲಿಂಪಿಕ್ಸಿಗೋ ಇಲ್ಲ ಯಾವ್ದ್ರಲ್ಲೋ ಮಕ್ಕಳಿಗೆ ಒಂದೇ ಸತಿ ಜಂಪ್ ಮಾಡಿಬಿಟ್ಟು ಕಳಿಸ್ಬಿಡ್ತೀರಾ, ಏಯ್ ಹೋಗೋ ಇಷ್ಟು ಮಾಡಿದೆ ಇನ್ನೊಂದು ಸತಿ ಹೋಗೋ. ಸೊ ಆ ಮ್ಯಾಟ್ರಲ್ಲೇ ಅದೇ ದಿವಸ ಅದೇ ಅವರಲ್ಲಿ ಜಂಪ್ ಮಾಡಿಸಿ ಅವ್ರು ಗೋಲ್ಡ್ ಮೆಡ್ಲೋ ಇಲ್ಲ ಬ್ರಾನ್ಸ್ ಇರೋರು ಗೋಲ್ಡ್ ಮೆಡ್ಲೋ ಇಲ್ಲ ಗೋಲ್ಡ್ ಮೆಡಲ್ ಅವ್ರನ್ನ ಸೋಲ್ಸ್, ಅಂದರೆ ಗೋಲ್ಡ್ ಮೆಡಲ್ ತೊಗೊಂಡವ್ನು ಅಲ್ಲೇ ಇರ್ತಾನೆ, ಬಟ್ ಬೇರೆಯವ್ರನ್ನ ಅವ್ರು ಬೀಟ್ ಮಾಡಿ ಅವಕಾಶಗಳು ಕೊಡಬೇಕು ಅನ್ನೋದು ಒಂದು ಬಿಟ್ಟರೆ ಇನ್ನೇನಿಲ್ಲ.
ಸರಿ ಸರಿ, ಈಗ ನೀವೇ ಹೇಳಿದ್ರಿ ಎರಡು ಸರಿ ನಾವು ಇನ್ನೂ ಅವಕಾಶ ಇದೆ ಮಕ್ಕಳಿಗೆ ಇಂಪ್ರೂವ್ಮೆಂಟ್ ಮಾಡೋದಕ್ಕೆ ಅಂತ. ಬಟ್ ಈಗ ಮೂರನೇ ಸರಿ ಬರೆಯುವಂಥವ್ರಿಗೆ CETಲಿ ಕ್ಲಿಯರಾಗಿ ಹೇಳ್ತಾ ಇದ್ದಾರೆ ನಾವು ಅವಕಾಶ ಇಲ್ಲ ಅಂತ.
ಎಲ್ಲ ಅರ್ಥ ಆಗಲಿಲ್ಲ ನನಗೆ.
ಈಗ ನೀವು ಎರಡು ಸರಿ ಎಕ್ಸಾಮ್ ಬರೀತಾ ಇದ್ದೀರಾ, ಎರಡು ಬರೆದವ್ರಿಗೆ.
ರಾಂಗ್ ಅಲ್ಲಮ್ಮ?